Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಸರ್, ಈಗ ವಿಶೇಷವಾಗಿ ಹಿಂದೂ ಸಂಗಮ ರಾಷ್ಟ್ರದಾದ್ಯಂತ ನಡೀತಾ ಇದೆ.
ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಥವಾ RSS ನ ಶತಮಾನೋತ್ಸವದ ಕಾರ್ಯಕ್ರಮ.
ಸರ್, ಈ ಸಂಗಮ ಮತ್ತು ಇನ್ನಿತರ ಕಾರ್ಯಕ್ರಮ ಅಂದಮೇಲೆ ಒಂದಷ್ಟು ಖರ್ಚು ವೆಚ್ಚಗಳು ಬರ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ ತಾವು ಯಾವ ರೀತಿ ಒಂದು ಸಂಪನ್ಮೂಲ ಕ್ರೋಢೀಕರಣ ಆಗಬೇಕು, ಎಲ್ಲಿ ನಿಭಾಯಿಸ್ತೀರಿ ಅಂತ ಇದನ್ನೆಲ್ಲ ಖರ್ಚು ವೆಚ್ಚಗಳನ್ನ?
ನಮ್ಮ ಹಿಂದೂ ಧರ್ಮದ ಆಚಾರ ವಿಚಾರಗಳನ್ನ ನಾವು ನೋಡಬೇಕಾದ್ರೆ ನಮ್ಮ ಖರ್ಚು ವೆಚ್ಚಗಳನ್ನು ನಾವೇ ಭರಿಸುವಂಥದ್ದು.
ನಮಸ್ಕಾರ ವೀಕ್ಷಕರೇ, ಇವತ್ತು ಸ್ಪೆಷಲ್ ಗೆಸ್ಟ್ನಲ್ಲಿ ನಮ್ಮ ಜೊತೆಗಿದ್ದಾರೆ RSSನ ಪ್ರಮುಖ ಒಂದು ಕಾರ್ಯಕರ್ತರಾಗಿ ದಶಕಗಳಿಗೆ ಕೂಡ ಹೆಚ್ಚಿನ ಸೇವೆಯನ್ನು ಸಲ್ಲಿಸ್ತಾನೆ ಬಂದಿದ್ದಾರೆ MS ಸುಬ್ರಹ್ಮಣ್ಯವರು. ಗೋಣಿಕೊಪ್ಪಲಿನಲ್ಲಿ ವಾಸ, ಎಲ್ಲ ಸಮುದಾಯದೊಂದಿಗೆ ಒಂದು ಒಳ್ಳೆ ರೀತಿಯ ಬಾಂಧವ್ಯವನ್ನು ಇಟ್ಕೊಂಡು ತಮ್ಮ ಜೀವನವನ್ನು ಸಾಗಿಸ್ತಾ ಬಂದಿದ್ದಾರೆ. ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ಸುಬ್ರಹ್ಮಣ್ಯ ಇರೋದು ನಮಗೂ ಕೂಡ ಒಂದು ಒಳ್ಳೆಯ ಅವಕಾಶ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ.
ನಮಸ್ತೆ.
ಈಗ ಸುಬ್ರಹ್ಮಣ್ಯರು ಅಂತ ಹೇಳಿದ್ರೆ ಎಲ್ಲ ಸಮುದಾಯಕ್ಕೂ ಬೇಕು. ಕಷ್ಟ ಸುಖ ಅಂತ ಹೇಳಿದ್ರೆ ಆ ಸಮುದಾಯ ಈ ಸಮುದಾಯ ಅಂತ ನೋಡ್ತಾ ಇಲ್ಲ, ಪಟ್ಟಂತ ಹೋಗಿ ತಲುಪ್ತೀರಿ.
ಖಂಡಿತವಾಗಿಯೂ. ನಾನು ಸುಮಾರೊಂದು 40ರಿಂದ 45 ವರ್ಷದಿಂದ ಸಂಘದ ಸ್ವಯಂ ಸೇವಕನಾಗಿದ್ದೇನೆ, RSSನ ಸ್ವಯಂ ಸೇವಕನಾಗಿದ್ದೇನೆ. ಅನೇಕ ಸಂಘದಲ್ಲಿ ಅನೇಕ ಜವಾಬ್ದಾರಿಗಳನ್ನು ನಿರ್ವಹಿಸಿದ್ದೇನೆ. ಪ್ರಸ್ತುತ ನಾನು ವಿಶ್ವ ಹಿಂದೂ ಪರಿಷತ್ತಿನ ಪೊನ್ನಂಪೇಟೆ ಪ್ರಖಂಡದ, ಅಂದರೆ ಪೊನ್ನಂಪೇಟೆ ತಾಲೂಕಿನ ಉಪಾಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಿದ್ದೇನೆ. ವೃತ್ತಿಯಲ್ಲಿ ತೆರಿಗೆ ಸಲಹೆಗಾರರಾಗಿದ್ದು ಪ್ರವೃತ್ತಿಯಲ್ಲಿ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಳ್ತಿದ್ದೇನೆ. ಸಮಾಜದ ಎಲ್ಲ ವರ್ಗಗಳೊಂದಿಗೆ ಸಾಮರಸ್ಯದಿಂದ ಎಲ್ಲರನ್ನು ಪ್ರೀತಿಯಿಂದ ಕಾಣುವಂಥ ಒಂದು ಮನೋಭಾವದಿಂದ ನಮಗೆ ಸಂಘ ಇದನ್ನು ನಮಗೆ ಕಲಿಸಿಕೊಟ್ಟಿದೆ.
ಸರ್, ಈಗ ವಿಶೇಷವಾಗಿ ಹಿಂದೂ ಸಂಗಮ ರಾಷ್ಟ್ರದಾದ್ಯಂತ ನಡೀತಾ ಇದೆ, ನಮ್ಮ ಕೊಡಗಿನಲ್ಲಿಯೂ ಕೂಡ ಎಲ್ಲ ಕಡೆ ನಡೀತದೆ. ಈಗ ತಮಗೆ ಗೊತ್ತಿರೋ ಮಟ್ಟಿಗೆ ಸರ್, ಕೊಡಗಿನಲ್ಲಿ ಯಾವ್ಯಾವ ರೀತಿಯಲ್ಲಿ ಹೆಂಗೆ ಹೆಂಗೆ ನಡೆದು ಅಂತೇಳಿ ಸರ್?
ಸರ್, ಇದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಅಥವಾ RSSನ ಶತಮಾನೋತ್ಸವದ ಕಾರ್ಯಕ್ರಮ. ಸಂಘದ ಹಿರಿಯರು ಏನೊಂದು ನಮಗೆ ಒಂದು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇದರ ಸಲುವಾಗಿ ನಾವು ಇಡೀ ಭಾರತದಾದ್ಯಂತ ಸಂಘದ ಶತಮಾನೋತ್ಸವ ಕಾರ್ಯಕ್ರಮದಲ್ಲಿ ಸುಮಾರು 7 ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಮೊದಲನೇ ಕಾರ್ಯಕ್ರಮ ಅಂತ ಹೇಳಿದ್ರೆ, ಪ್ರತಿ ಜಿಲ್ಲೆಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ RSSನ ಪಥಸಂಚಲನವನ್ನು ಮಾಡಬೇಕು ಅಂತೇಳಿ ಯೋಚನೆ ಆಗಿತ್ತು. ಅದೇ ಪ್ರಕಾರ ಇಡೀ ದೇಶದಾದ್ಯಂತ ಆ ಒಂದು ಕೆಲಸವನ್ನು ಮಾಡಿ ಮುಗಿಸಿದ್ದೇವೆ. ಎರಡನೆಯ ಕಾರ್ಯಕ್ರಮ ಅಂತ ಹೇಳಿದ್ರೆ ತರುಣ ಸಮಾವೇಶ. ತರುಣರನ್ನು ಒಂದು ಕಡೆಗೆ ಸೇರಿಸಬೇಕು, ತರುಣರನ್ನು ಮಾತಾಡಿಸ್ಬೇಕು. ಇಡೀ ದೇಶದ ಆಸ್ತಿಯವರು, ಅವರನ್ನು ನಾವು ವಿದ್ಯಾವಂತ ತರುಣರನ್ನು ದೇಶಭಕ್ತರನ್ನಾಗಿ ಮಾಡಬೇಕು ಅಂತ ಉದ್ದೇಶದಿಂದ ಅವರನ್ನು ಸಮೇತ ಎಲ್ಲ ಗ್ರಾಮಗಳಲ್ಲಿ ಅವ್ರನ್ನ ಕರೆದು ಮಾತಾಡಿಸಿ ಒಂದು ಶಿಬಿರದ ಮುಖಾಂತರ ಅವ್ರನ್ನ ಮಾತಾಡಿಸಿ ದೇಶ ಸೇವೆಗೆ ಪ್ರೇರಣೆಯನ್ನು ಕೊಟ್ಟಿದ್ದೇವೆ. ಮೂರನೆಯ ಕಾರ್ಯಕ್ರಮ ಅಂತ ಹೇಳಿದ್ರೆ ಇಡೀ ದೇಶಾದ್ಯಂತ ಎಲ್ಲ ಹಿಂದೂ ಕುಟುಂಬಗಳ ಮನೆ ಮನೆಗಳಿಗೆ ಭೇಟಿ, ಗೃಹ ಸಂಪರ್ಕ ಅಂತ ನಾವು ಏನು ಹೇಳ್ತಿದ್ದೇವೆ, ಈ ಗೃಹ ಸಂಪರ್ಕವನ್ನು ಮಾಡಿ ಪ್ರತಿಯೊಂದು ಮನೆ ಮನೆಗಳಲ್ಲಿ ಹಿಂದುತ್ವದ ಬಗ್ಗೆ, ಅದೇ ರೀತಿಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಯಾವ ರೀತಿ ಹಿಂದುತ್ವದ ಕೆಲಸವನ್ನು ಮಾಡ್ತಿದೆ ಈ ದೇಶದಲ್ಲಿ ಕಳೆದ 100 ವರ್ಷಗಳಿಂದ ಮಾಡ್ತಿದೆ ಅನ್ನೋದನ್ನು ಸಮೇತ ನಾವು ಎಲ್ಲರಿಗೆ ತಿಳಿ ಹೇಳಿದ್ದೇವೆ. ಅದೇ ರೀತಿಯಲ್ಲಿ ನಾಲ್ಕನೇ ಕಾರ್ಯಕ್ರಮವಾಗಿ ದೇಶಾದ್ಯಂತ ಒಟ್ಟು 1 ಲಕ್ಷ ಗ್ರಾಮದಷ್ಟು ಗ್ರಾಮಗಳಿದೆ. ಆ ಗ್ರಾಮಗಳಲ್ಲಿ ಹಿಂದೂ ಸಂಗಮ ನಡೀಬೇಕು ಅಂತೇಳಿ ಹಿರಿಯರ ಯೋಚನೆ ಆಗಿತ್ತು. ಸಂಘದ ನಿರ್ದೇಶನದಂತೆ ನಾವು ಕೊಡಗು ಜಿಲ್ಲೆಯಲ್ಲೇ ಸುಮಾರು 110 ಕಡೆ ನಾವು ಈ ಒಂದು ಹಿಂದೂ ಸಂಗಮವನ್ನು ಆಯೋಜನೆ ಮಾಡ್ತಿದ್ದೇವೆ. ಎಲ್ಲ ಕಡೆಯಲ್ಲಿ ಈಗ ಸುಮಾರು ಕಡೆಯಲ್ಲಿ ಆಗಿದೆ, ಹಿಂದೂ ಸಂಗಮ ಆಗಿದೆ. ತುಂಬ ಅಭೂತಪೂರ್ವವಾದಂಥ ಯಶಸ್ಸು ಸಮೇತ ನಮಗೆ ಈ ಕಾರ್ಯದಲ್ಲಿ ಸಿಕ್ಕಿದೆ.
ಇಡೀ ಜಿಲ್ಲೆಯಲ್ಲಿ ಕೂಡ ಒಂದು ಅಭೂತಪೂರ್ವವಾದಂಥ ಸಕ್ಸಸ್ಸನ್ನು ಕಂಡಿದೆ,
ಖಂಡಿತ ಖಂಡಿತ. ವಿಶೇಷವಾಗಿ ನಮ್ಮ ಗೃಹ ಸಂಪರ್ಕದ ಪರಿಣಾಮವಾಗಿ ವಿಶೇಷವಾಗಿ ಮಹಿಳೆಯರು, ನಮ್ಮ ತಾಯಂದಿರು, ಮಾತೆಯರು ತಮ್ಮ ಮಕ್ಕಳನ್ನು ಕರೆದುಕೊಂಡು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸ್ತಿದ್ದಾರೆ.
ಭಾಗವಹಿಸ್ತಿದ್ದಾರೆ. ಸರ್, ಮತ್ತೆ ಈಗ ಈ ಒಂದು ಸಂಗಮ ಕಾರ್ಯಕ್ರಮದಲ್ಲಿ ಯಾವ ರೀತಿ ತಾವು ಉದ್ದೇಶಗಳನ್ನು ಇಟ್ಕೊಂಡು ಒಂದು ಏನು ಮಾಡ್ಬೋದು ಅನ್ನೋ ಒಂದು ಚಿಂತನೆ ಏನಾದರೂ ಹಿಂದೂ ಸಮುದಾಯಕ್ಕೆ ಕೊಡಲಿಕ್ಕೆ ಪ್ರಯತ್ನ ಆಗ್ತಾ ಇದೆಯಾ ಏನಾದರೂ?
ತುಂಬ ಸ್ಪಷ್ಟ, ಹಿಂದೂ ಸಂಗಮದ ಉದ್ದೇಶ ತುಂಬ ಸ್ಪಷ್ಟ. ನಿಮ್ಮ ಪ್ರಶ್ನೆ ಸಮಂಜಸವಾದದ್ದು. ಇಡೀ ನಮ್ಮ ಭಾರತ ಇವತ್ತು ವಿಶ್ವದಲ್ಲೇ ವಿಶ್ವಗುರುವಾಗಿದೆ. ಸನಾತನ ಹಿಂದೂ ಧರ್ಮ ಯಾವ ರೀತಿಯಲ್ಲಿ ನಮ್ಮನ್ನು ಒಗ್ಗೂಡಿಸ್ತಿದೆ. ವಸುದೈವ ಕುಟುಂಬಕಂ, ಈ ಪ್ರಪಂಚದಲ್ಲಿರುವ ನಾವೆಲ್ಲರೂ ಸಮೇತ ಒಂದೇ ಕುಟುಂಬದವರು. ಸರ್ವೇ ಜನೋ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೆಯದಾಗಲಿ, ಯಾರನ್ನೂ ಸಮೇತ ಬೇರೆ ಬೇರೆ ಪಂಗಡಗಳಿಂದ ನೋಡುವಂಥದ್ದು ಆಗಬಾರದು. ನಾವೆಲ್ಲರೂ ಒಂದೇ, ಭಾರತ ಮಾತೆಯ ಮಕ್ಕಳು, ಈ ದೇಶದ ಮಕ್ಕಳು ಅನ್ನುವಂಥ ಒಂದೇ ಒಂದು ಧ್ಯೇಯದಿಂದ ಈ ಹಿಂದೂ ಸಂಗಮದ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೇವೆ.
ಸರಿ, ಸಂಗಮ ಮತ್ತು ಇನ್ನಿತರ ಕಾರ್ಯಕ್ರಮ ಅಂದಮೇಲೆ ಒಂದಷ್ಟು ಖರ್ಚು ವೆಚ್ಚಗಳು ಬರ್ತದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸರ್ ತಾವು ಯಾವ ರೀತಿ ಒಂದು ಸಂಪನ್ಮೂಲ ಕ್ರೋಢೀಕರಣ ಆಗಬೇಕು, ಇರ್ತದೆ, ಎಲ್ಲಿ ನಿಭಾಯಿಸ್ತೀರಿ ಅಂತ ಇದನ್ನೆಲ್ಲ ಖರ್ಚು ವೆಚ್ಚಗಳನ್ನೆಲ್ಲ?
ನಮ್ಮ ಹಿಂದೂ ಧರ್ಮದ ಆಚಾರ ವಿಚಾರಗಳನ್ನ ನಾವು ನೋಡಬೇಕಾದ್ರೆ ನಮ್ಮ ಖರ್ಚು ವೆಚ್ಚಗಳನ್ನು ನಾವೇ ಭರಿಸುವಂಥದ್ದು ಎಲ್ಲ ಕಡೆಯಲ್ಲಿ ನಡೀತಿರತಕ್ಕಂಥದ್ದು. ಇವತ್ತು ನಾವು ಏನು ಮಾಡ್ತಿದ್ದೇವೆ, ಪ್ರತಿ ಒಬ್ಬ ಹಿಂದೂವಿನ ಮನೆಗಳಿಂದ ಅವರೇ ಸ್ವಯಂ ಪ್ರೇರಿತರಾಗಿ ಈ ಒಂದು ಖರ್ಚಿಗೆ ಏನು ಖರ್ಚಾಗ್ತಿದೆ, ಈ ಒಂದು ಸಣ್ಣ ಪುಟ್ಟ ಖರ್ಚಿಗೆ ಇರತಕ್ಕಂಥದ್ದು ಪ್ರತಿಯೊಬ್ಬ ಹಿಂದೂ ಮನೆಗಳಿಂದ ಅವರೇ ಸ್ವಯಂ ಪ್ರೇರಿತವಾಗಿ ನಮಗೆ ಕೊಡ್ತಿದ್ದಾರೆ. ನಾವು ಏನು ಮಾಡಬೇಕು, ಈ ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಾದ್ರೆ ನಮ್ಮ ಕಡೆಯಿಂದ ಯಾವ ಸಹಕಾರ ಬೇಕು ಅನ್ನೋ ಅದನ್ನು ಕೇಳುವಂಥ ಒಂದು ಪ್ರವೃತ್ತಿಗೆ ಇವತ್ತು ಹಿಂದೂ ಮನೆಗಳು, ಹಿಂದೂ ಕುಟುಂಬಗಳು ಬಂದಿದೆ.
ಸರ್, ವಿಶೇಷವಾಗಿ ಹಿಂದೂ ಸಂಗಮ ಭಾರಿ ಯಶಸ್ವಿ ಆಗ್ತಾದೆ. ತಾವು ಕೂಡ ಒಂದು ಹಿರಿಯ ಒಂದು ಸಂಘ ಪರಿವಾರದ ಒಂದು ನಾಯಕನೇ ಅಂತ ಹೇಳ್ಬೋದು. ಸಮುದಾಯಕ್ಕೆ ಯಾವ ಸಂದೇಶ ಕೊಡ್ಬೋದು ಸರ್ ಹಿಂದೂ ಸಮುದಾಯಕ್ಕೆ?
ನಾವು ಯಾವ ರೀತಿ ಅಂತ ಹೇಳಿದ್ರೆ, ನಮ್ಮದು ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿದ್ರೆ ಈ ಪ್ರಪಂಚದಲ್ಲಿ ಅತಿ ಪ್ರಾಚೀನವಾದಂಥ ಸನಾತನ ಧರ್ಮ. ಅನೇಕ ಪ್ರಾಚೀನ ಧರ್ಮಗಳಲ್ಲಿತ್ತು, ಗ್ರೀಸ್ ದೇಶದಲ್ಲಿತ್ತು, ಈಜಿಪ್ಟ್ನಲ್ಲಿತ್ತು, ಅಲ್ಲಿ ಎಲ್ಲವೂ ಸಮೇತ ಸನಾತನ ಅಲ್ಲಿನ ಧರ್ಮಗಳು ನಶಿಸಿ ಹೋಗಿದೆ ಇವತ್ತು. ಅಲ್ಲಿ ಯಾವುದು ಸಮೇತ ತಮ್ಮ ಮೂಲ ಧರ್ಮವನ್ನು ಯಾರೂ ಮಾಡ್ತಾ ಇಲ್ಲ. ಆದರೆ ಭಾರತದಲ್ಲಿ ವಿಶೇಷ ಅಂತ ಹೇಳಿದ್ರೆ ನಮ್ಮ ದೇಶದ ಮೇಲೆ ಅನೇಕ ಆಕ್ರಮಣಗಳಾಗಿದೆ. ವಿದೇಶಿ ಆಕ್ರಮಿಗಳು ನಮ್ಮ ದೇಶದ ಮೇಲೆ ನಿರಂತರವಾಗಿ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿ ಇಲ್ಲಿನ ಸಂಪತ್ತನ್ನು ದೋಚಿ ಹೋಗಿದ್ರು ಸಮೇತ ಅವರು ದೋಚಲಿಕ್ಕೆ ಆಗದಿರತಕ್ಕಂಥ ಒಂದೇ ಒಂದು ವಿಷಯ ಅಂತಂದರೆ ನಮ್ಮ ಸಂಸ್ಕೃತಿ, ನಮ್ಮ ದೇವಾನು ದೇವತೆಗಳ ದೇವಸ್ಥಾನಗಳನ್ನು ಸಮೇತ ಅವರು ಏನು ಒಡೆದು ಹಾಕಿ ಅಲ್ಲಿನ ವಜ್ರ ವೈಡೂರ್ಯಗಳನ್ನೆಲ್ಲ ಕದ್ದು ತಗೊಂಡೋಗಿದ್ರು ಸಮೇತ ಇವತ್ತು ಸಮೇತ ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡಲಿಕ್ಕೆ ಅವ್ರ ಕಡೆಯಿಂದ ಆಗಲಿಲ್ಲ. ಯಾಕೆಂದರೆ ನಾವು ಯೋಚನೆ ಮಾಡಿದ್ದೇವೆ, ನಮ್ಮ ಏನು ಪುರಾತನವಾದಂಥ ಪ್ರಾಚೀನವಾದಂಥ ಹಿಂದೂ ಸಂಸ್ಕೃತಿ ಯಾವ ರೀತಿಯಲ್ಲಿ ಇಡೀ ಪ್ರಪಂಚಕ್ಕೆ ಮಾದರಿಯಾಗಿದೆ. ಇವತ್ತು ನಾವು ಭಾರತ ಬಿಟ್ಟು ಬೇರೆ ಯಾವುದೇ ಜಾಗದಲ್ಲಿ ಇವತ್ತು ಸಮೇತ ನಾವು ಅಲ್ಲಿನ ಸರ್ಕಾರಗಳು ಅಥವಾ ಅಲ್ಲಿನ ವ್ಯಕ್ತಿಗಳು ಭೂಮಿಯಲ್ಲಿ ಉತ್ಖನನ ಮಾಡುವಾಗ ನಮ್ಮ ದೇವಾನುದೇವತೆಗಳ ವಿಗ್ರಹಗಳು, ಅದೇ ರೀತಿಯಲ್ಲಿ ಪಳೆಯುಳಿಕೆಗಳು ಇತ್ಯಾದಿಗಳು ಇವತ್ತು ಸಮೇತ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಇಡೀ ಪ್ರಪಂಚದಲ್ಲಿ ಹಿಂದೂ ಸಂಸ್ಕೃತಿ, ಹಿಂದೂ ಸಂಸ್ಕಾರ ಮೊದಲಿಂದಲೇ ಇತ್ತು, ಹಳೆಯ ಕಾಲದಲ್ಲಿ ಇತ್ತು ಅನ್ನೋದನ್ನು ನಮಗೆ ಗೋಚರಿಸ್ತಾ ಇದೆ ಇವಾಗ.
ಸರ್, ಈಗ ವಿಶೇಷವಾಗಿ ಗೋಣಿಕೊಪ್ಪ ವಾಣಿಜ್ಯ ನಗರಲ್ಲಿ ಏನೇ ಕಾರ್ಯಕ್ರಮ ನಡೆದರೂ ಕೂಡ ಒಂದು ಸಕ್ಸಸ್ ಆಗುತ್ತಾ ಅಂತೇಳಿ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಸರ್, ತಮ್ಮ ಹಿಂದೂ ಸಂಗಮ ಗೋಣಿಕೊಪ್ಪದಲ್ಲಿ ಈಗ ನಡೀತಾ ಇದೆ ಸರ್, ಸಿದ್ಧತೆಗಳು ಯಾವ ರೀತಿಯಲ್ಲಿ ಆಗ್ತಾ ಇದೆ ಅಂತೇಳಿ ಸರ್? ಈಗಾಗಲೇ
ನಾವು ಈಗಾಗಲೇ ಅನೇಕ ಸಲ ನಮ್ಮ ಮೀಟಿಂಗ್ಗಳು, ಅಂದರೆ ನಮ್ಮ ಸಂಘದ ಭಾಷೆಯಲ್ಲಿ ಬೈಠಕ್ ಅಂತ ಹೇಳ್ತೇವೆ. ಈ ಬೈಠಕ್ಗಳನ್ನು ನಾವು ಪ್ರತಿ ಒಂದು 8 ನಮ್ಮ ಗೋಣಿಕೊಪ್ಪದ 8 ವಾರ್ಡ್ಗಳಲ್ಲಿ ನಾವು ಪ್ರತಿ ಒಂದು ಬೈಠಕನ್ನು ತಗೊಂಡಿದ್ದೇವೆ. ಅಲ್ಲಿ ಒಬ್ಬರನ್ನು ಮುಖ್ಯಸ್ಥರನ್ನಾಗಿ ಮಾಡಿ 10 ಜನರು ಅವರ ಗುಂಪನ್ನು ಮಾಡಿಕೊಂಡು ಪ್ರತಿಯೊಬ್ಬರಿಗೂ ವಿಶೇಷವಾಗಿ ಮನೆ ಮನೆ ಸಂಪರ್ಕ ಮಾಡಬೇಕು. ನಮ್ಮಲ್ಲಿ ಆರ್ಥಿಕವಾಗಿ ನಮಗೆ ಸಿಗೋದಕ್ಕಿಂತ ಮನೆ ಮನೆಯಲ್ಲಿ ಸಂಪರ್ಕ ಮಾಡಿ ಹೆಚ್ಚಿನ ಜನರು ಈ ಕಾರ್ಯಕ್ರಮಕ್ಕೆ ಬರಬೇಕು ಅನ್ನುವಂಥ ಯೋಚನೆ ಆಗಿದೆ. ಆ ಯೋಚನೆಯನ್ನು ಈಗಾಗಲೇ ಮೊದಲನೇ ಸುತ್ತಿನಲ್ಲಿ ಎಲ್ಲರ ಜೊತೆ ಮಾತಾಡಿ ಆಗಿದೆ, ಮನೆ ಮನೆಗಳಿಗೆ ಹೋಗಿದ್ದೇವೆ. ಅದೇ ರೀತಿಯಲ್ಲಿ ಎರಡನೇ ಸುತ್ತು ಸಮೇತ ಮತ್ತೆ ಪ್ರಾರಂಭವಾಗಿದೆ. ಅನೇಕ ಮನೆಗಳಲ್ಲಿ ನಮಗೆ ತುಂಬ ಸ್ವಾಗತಾರ್ಹವಾದಂಥ ಒಂದು ವಾತಾವರಣ ಇದೆ. ಯಶಸ್ವಿಯಾದ ಕಾರ್ಯಕ್ರಮ ಮಾಡಿ ನಾವು ನಿಮ್ಮೊಂದಿಗೆ ಇರ್ತೇವೆ ಅಂತೇಳಿ ಮಾತುಗಳು ಬರ್ತಿದೆ. ಅದೇ ರೀತಿಯಲ್ಲಿ ವಿಶೇಷವಾಗಿ ನಮ್ಮ ಗೋಣಿಕೊಪ್ಪದಲ್ಲಿ ವಾಣಿಜ್ಯ ನಗರಿ, ಎಲ್ಲರೂ ವ್ಯಾಪಾರಸ್ಥರಿದ್ದಾರೆ. ಸುಮಾರು ಜನಕ್ಕೆ ಭಾನುವಾರ ಆದ್ದರಿಂದ ಸ್ವಲ್ಪ ವ್ಯಾಪಾರದ ಸಮಸ್ಯೆಗಳು ಆಗಿ ಹೀಗೆ ನಾವು ಅವರನ್ನು ಇಷ್ಟೇ ನಾವು ಸಣ್ಣ ಅವರನ್ನು ನಾವು ಈಗಿಷ್ಟೇ ನಾವು ವಿನಂತಿ, ಯಾರು ವ್ಯಾಪಾರಸ್ಥರಿದ್ದಾರೆ ವಿನಂತಿ ಮಾಡಿಕೊಳ್ಳೋದು ಅಂತ ಹೇಳಿದ್ರೆ, ನಾವೆಲ್ಲ ಹಿಂದೂಗಳು ಒಂದು ಹಿಂದೂಗಳೊಂದು ಕಾರ್ಯಕ್ರಮ ಅಂತ ಇರುವಾಗ ಸ್ವಲ್ಪ ಸಮಯಕ್ಕೆ ಸ್ವಲ್ಪ ಹೊತ್ತಿಗೆ ಸುಮಾರು ಒಂದು ಮಧ್ಯಾಹ್ನ ಒಂದು 12-1 ಗಂಟೆ ತನಕ ಆದರೂ ತಮ್ಮ ಅಂಗಡಿ ಮುಗ್ಗಟ್ಟುಗಳಿಗೆ ಮುಚ್ಚಿ ನಮ್ಮೊಂದಿಗೆ ಸಹಕರಿಸಬೇಕು ಅಂತೇಳಿ ನಾವು ಅವರಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಿದ್ದೇವೆ.
ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಆಗ್ಬೋದು ಅಷ್ಟು. ಕೈ ಜೋಡಿಸ್ಬೇಕು
ನಮ್ಮ ಈ ಕೋರಿಕೆಯನ್ನು ಮನ್ನಿಸಬೇಕು ಅಂತೇಳಿ ಅವರಿಗೆ ನಾವು ಕೇಳ್ಕೊಳ್ತಿದ್ದೇವೆ. ಯಾಕೆಂದರೆ ಈ ಒಂದು ಶ್ರಮ ಮೊನ್ನೆ ಮಡಿಕೇರಿಯಲ್ಲಿ ಹಿಂದೂ ಸಂಗಮ ಆದಾಗ ಅಲ್ಲಿನ ಎಲ್ಲ ವರ್ತಕರು ಅವರೊಂದಿಗೆ ಅಲ್ಲಿನ ವರ್ತಕರು ಅಲ್ಲಿನ ಆಯೋಜನಾ ಸಮಿತಿಯೊಂದಿಗೆ ಕೈ ಜೋಡಿಸಿದ್ದಾರೆ. ನಾವು ಸಮೇತ ನಿಮ್ಮಿಂದ ಗೋಣಿಕೊಪ್ಪದ ವರ್ತಕರಿಂದ ಅದನ್ನು ನಾವು ನಿರೀಕ್ಷೆ ಮಾಡ್ತೇವೆ.
ನಿರೀಕ್ಷೆ ಮಾಡ್ತಾ ಇದ್ದಾರೆ
ಅದೇ ರೀತಿಯಲ್ಲಿ ಗೋಣಿಕೊಪ್ಪದಲ್ಲಿ ಈಗ ಪ್ರಚಲಿತದಲ್ಲಿರುವ ಎಲ್ಲ ಸಂಘ ಸಂಸ್ಥೆಗಳು ಸುಮಾರು 40ರಿಂದ 50 ಸಂಘ ಸಂಸ್ಥೆಗಳು ಬೇರೆ ಬೇರೆ ರೀತಿಯಲ್ಲಿ ಸ್ವಸಹಾಯ ಸಂಘದಿಂದ ಹಿಡಿದು ಧರ್ಮಸ್ಥಳ ಸಂಘದಲ್ಲಿ ತನಕ ಎಲ್ಲರನ್ನೂ ಸಮೇತ ಮಾತಾಡಿಸಿದೆ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಅವ್ರಿಗೆ ವಿಶೇಷವಾಗಿ ನಾವು ಅದರಲ್ಲಿ ನಮ್ಮ ಪತ್ರಕರ್ತರ ಸಂಘವು ಸಮೇತ ಸೇರ್ತದೆ. ಅವರನ್ನು ಸಮೇತ ನಾವು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು. ಬೇರೆ ಒಬ್ಬರೇ ಭಾಗಿಯಾಗುವಂಥದ್ದಲ್ಲ, ಅವರ ಕುಟುಂಬ ಸಮೇತ ಒಬ್ಬ ಪ್ರತಿಯೊಂದು ಹಿಂದುವಿನ ಮನೆಯಿಂದ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಯೋಚನೆ ಮಾಡಿದ್ದೇವೆ. ಈ ರೀತಿ ನಮ್ಮ ಒಂದು ಸಾಮರಸ್ಯವನ್ನು ಸಮೇತ ಈ ನಮ್ಮ ಗೋಣಿಕೊಪ್ಪದಲ್ಲಿ ಮಾಡಬೇಕು ಅಂತ ಇದೆ. ನಾವು ಇವತ್ತಿನ ಯಾರು ನಾವು ಹಿಂದೂ ಸಂಗಮದ ಜೊತೆಯಲ್ಲಿ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ವರ್ಗದವರೊಂದಿಗೆ ರಾಜಕೀಯ ಬಿಟ್ಟು ಹಿಂದೂ ಅನ್ನುವಂಥ ಶಬ್ದಕ್ಕೆ ಮಾನ್ಯತೆ ಕೊಟ್ಟು ನಾವು ಯಾವುದೇ ವಿವಿಧ ಪಂಗಡಗಳು, ವಿವಿಧ ಜಾತಿ, ವಿವಿಧ ವೇಷಗಳಿಂದ ನಾವು ಬೇರೆ ಬೇರೆಯಾಗಿ ನಾವು ಮೇಲ್ನೋಟಕ್ಕೆ ತೋರಿಸಿದ್ರು ಸಮೇತ ವಿವಿಧತೆಯಲ್ಲಿ ಏಕತೆಯನ್ನು ಸಾರುವಂತಹ ಈ ಒಂದು ಹಿಂದೂ ಸಂಗಮಕ್ಕೆ ಪ್ರತಿಯೊಬ್ಬರು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡಿದ್ವಿ. ಹಾಗೆ ಇತರ ಧರ್ಮದ ಕೆಲವರು ಸಮೇತ ನಾವು ನಿಮಗೆ ಯಾವ ರೀತಿಯಲ್ಲಿ ಸಹಾಯ ಮಾಡಲಿ ಅನ್ನುವಂಥ ಪ್ರಶ್ನೆಯನ್ನು ಸಮೇತ ಕೇಳಿದರು. ನಾವು ಅವರಿಗೆ ತುಂಬ ಸಂತೋಷವಾಗಿ ಅವರು ಹೇಳಿದಷ್ಟೇ, ದಯವಿಟ್ಟು ಹಿಂದೂ ಸಂಗಮಕ್ಕೆ ನೀವು ಬನ್ನಿ, ಕೈ ಜೋಡಿಸಿ ಅಂತ ಅವ್ರನ್ನೂ ಸಮೇತ ನಾವು ಆಹ್ವಾನ ಮಾಡಿದ್ದೇವೆ ಈ ಕಾರ್ಯಕ್ರಮಕ್ಕೆ. ಅವರಾಗಿ ಬಂದಿದ್ದಾರೆ, ನಾವು ಅವ್ರನ್ನ ಯಾವತ್ತೂ ನೀವು ಬರಬೇಡಿ ಅಂತ ಹೇಳುವಂಥದ್ದಲ್ಲ. ಇಡೀ ಸಾಮರಸ್ಯ ಅಂತ ಹೇಳಿದ್ರೆ ಸಮಾಜದಲ್ಲಿ ಎಲ್ಲರನ್ನ ಒಗ್ಗಟ್ಟಾಗಿ ಕರ್ಕೊಂಡು ಹೋಗಬೇಕು ಅನ್ನೋದೇ ಸಂಘ ನಮಗೆ ಹೇಳ್ಕೊಟ್ಟಿರೋದು. ಆ ಸಂಘ ಹೇಳಿಕೊಟ್ಟಿರತಕ್ಕಂಥ ಆ ಮಾತುಗಳಿಗೆ ನಾವು ಬದ್ಧರಾಗಿ ಎಲ್ಲರನ್ನು ಸಮಾಜದ ಇತರ ಎಲ್ಲ ಜನಾಂಗದವ್ರನ್ನು ಜೊತೆಯಲ್ಲಿ ಕರ್ಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮಕ್ಕೆ ನಾವು ಕೈ ಹಾಕಿದ್ದೇವೆ.
ವೀಕ್ಷಕರೇ, ಏನು ಹಿಂದೂ ಸಂಗಮ ಫೆಬ್ರವರಿ 22ರಂದು ವಾಣಿಜ್ಯ ನಗರಿ ಗೋಣಿಕೊಪ್ಪದಲ್ಲಿ ನಡೀತಾ ಇದೆ. ಸರ್ವ ಸನ್ನದ್ಧವಾಗಿದೆ. ಹಗಲು ರಾತ್ರಿ ಕಾರ್ಯಕರ್ತರು ಇಲ್ಲಿಯ ಗೋಣಿಕೊಪ್ಪಲನ್ನ ಅಲಂಕಾರಕ್ಕೆ ಒತ್ತು ಕೊಟ್ಟಿದ್ದಾರೆ, ಜನರ ಬಳಿ ತೆರಳಿದ್ದಾರೆ. ಆರ್ಥಿಕ ಸಂಪನ್ಮೂಲ ಕೂಡ ಒಂದು ಕಡೆ ಕ್ರೋಢೀಕರಣ ಆಗಿದೆ. ಒಟ್ಟಾಗಿ ಎಲ್ಲ ಸಾಮರಸ್ಯದಿಂದ ಹೋಗಬೇಕು, ಆ ಕಾರ್ಯಕ್ರಮನ ಸಕ್ಸಸ್ ಮಾಡಬೇಕು ಅಂತೇಳಿ ಹಿಂದೂ ಸಂಗಮ ಇಲ್ಲಿ ದೊಡ್ಡದ ರೀತಿಯ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಿದೆ. ಕೊಡಗು ಧ್ವನಿ ಮೂಲಕ ಕೂಡ ಎಲ್ಲ ಹಿಂದೂ ಬಾಂಧವರಿಗೆ ಒಂದು ಶುಭಾಶಯನ ಕೋರ್ತಾ, ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ ಕೆಲಸದ ಒತ್ತಡದ ನಡುವೆ ನಮ್ಮ ಜೊತೆಗೆ ಸುಬ್ರಹ್ಮಣ್ಯವರು ಬಂದು ಈ ಹಿಂದೂ ಸಂಗಮದ ಕಾರ್ಯ ಚಟುವಟಿಕೆಗಳ ಬಗ್ಗೆ ಒಂದಷ್ಟು ವಿಚಾರನ ಹಂಚಿಕೊಂಡ್ರು. ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.